ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜೆ ಶಿವಪ್ರಕಾಶ್, astrovasthu, ಬೆಂಗಳೂರು. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೇತುವಿನ ಬಗ್ಗೆ ಹೇಳ್ತೇನೆ. ಮೊದಲಿಗೆ ನನ್ನ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನೋಟಿಫಿಕೇಷನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ, ನಿಮಗೆ ತುಂಬ ಉಪಯುಕ್ತವಾಗಿರುತ್ತದೆ. ನಿಮ್ಮ ಜಾತಕಗಳಲ್ಲಿ ನೋಡಿ ನೀವು ಅನ್ವಯಿಸಿಕೊಳ್ಳಿ. ಹಾಗೇನಾದರೂ ನಿಮಗೆ ಸಂದೇಹಗಳಿದ್ದರೆ ಕಾಮೆಂಟ್ಸ್ ಮಾಡಿ, ನಾನು ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನನ್ನ ವಿಡಿಯೋನ ಕೊನೆಯವರೆಗೂ ನೋಡಿ, ಅರ್ಧಂಬರ್ಧ ನೋಡಿಬಿಟ್ಟು ನೀವು ಕಾಮೆಂಟ್ಸ್ ಮಾಡಿಬಿಡಿ. ಸ್ಕಿಪ್ ಮಾಡಿದಲ್ಲಿ ನಾನು ಯಾವುದಾದ್ರೂ ಒಂದು ಭಾಗದಲ್ಲಿ ಸಬ್ಜೆಕ್ಟನ್ನು ಹೇಳ್ತಾ ಇದ್ದಾಗ ಒಂದು ವಿಶೇಷವಾದ ಪರಿಹಾರನ ಹೇಳಿರ್ತೀನಿ. ನೀವು ಸ್ಕಿಪ್ ಮಾಡಿದಲ್ಲಿ ಅದು ನಿಮಗೆ ಗೊತ್ತಾಗುವುದಿಲ್ಲ. ರಾಹು ಕೇತುವುಗಳು ನಿಮ್ಮ ಭಾಗ್ಯದ ಬಾಗಿಲನ್ನು ತೆಗೆದಾಗ ಮಾತ್ರ, ಕೇತುವು ನಿಮ್ಮ ಭಾಗ್ಯದ ಬಾಗಿಲನ್ನು ತೆಗೆದಾಗ ಮಾತ್ರ ಗ್ರಹಗಳು ಯೋಗಗಳನ್ನು ಕೊಡಲು ಸಾಧ್ಯವಾಗುತ್ತದೆ. ಕೇತುವು ಲಗ್ನದಲ್ಲಿದ್ದಾಗ ಯಾವ ಫಲಗಳನ್ನು ಕೊಡುತ್ತದೆ ಎಂದು ಹೇಳುತ್ತೇನೆ. ಕೇತುವು ಲಗ್ನದಲ್ಲಿದ್ದಾಗ, ಉದಾಹರಣೆಗೆ ಕುಜನು ಮೇಷಲಗ್ನವಾಗಿ ಲಗ್ನಾಧಿಪತಿ ಪ್ರಥಮವಾಗಿ ಕೇತುವು ಲಗ್ನದಲ್ಲಿದ್ದಾಗ 7ನೇ ಸ್ಥಾನದಲ್ಲಿ ರಾಹು ಇರುತ್ತಾನೆ. ಕೇತುವಿಗೆ ಇನ್ನೊಂದು ಗುಣವೆಂದರೆ ಯಾವುದೇ ದೃಷ್ಟಿ ಇಲ್ಲ, ಆಸ್ಪೆಕ್ಟ್ಸ್ ಇಲ್ಲ. ಕೇತುವಿಗೆ ತಲೆಭಾಗವೇ ಇಲ್ಲದಿದ್ದಾಗ ಆಸ್ಪೆಕ್ಟ್ಸ್ ಹೇಗಿರುತ್ತವೆ? ಕೇತುವಿಗೆ ಯಾವುದೇ ಆಸ್ಪೆಕ್ಟ್ಸ್ ಇಲ್ಲ ಎಂದು ತಿಳಿದುಕೊಳ್ಳಬೇಕು. ಯಾವ ವೀಕ್ಷಣೆಯೂ ketu ಗ್ರಹಕ್ಕೆ ಇಲ್ಲ. ಕೇತುವು ಲಗ್ನದಲ್ಲಿದ್ದಾಗ ಸಪ್ತಮದಲ್ಲಿ ರಾಹು ಇರುತ್ತಾನೆ. ಇದು ವಿವಾಹಕ್ಕೆ ಸಂಬಂಧಪಟ್ಟ ದೋಷಗಳನ್ನು, ಕಾಳಸರ್ಪ ದೋಷವನ್ನು ಕೊಡುತ್ತದೆ. ಆದರೆ ಒಮ್ಮೊಮ್ಮೆ ಇದು ಕಾಳಸರ್ಪ ಯೋಗವಾಗುತ್ತದೆ. ಅದನ್ನು ನೋಡಬೇಕಾಗುತ್ತದೆ, ಕೂಲಂಕುಷವಾಗಿ ನೋಡಿ ಹೇಳಬೇಕಾಗುತ್ತದೆ. ಎಷ್ಟು ಡಿಗ್ರಿಯಲ್ಲಿದೆ, ಗ್ರಹಗಳು ಯಾವ ಸ್ಥಾನದಲ್ಲಿದೆ ಎಂದು ನೋಡಬೇಕಾಗುತ್ತದೆ. ರಾಹು ಕೇತುಗಳು ಆಂಟಿ ಕ್ಲಾಕ್ ವೈಸ್ ಚಲಿಸುವುದರಿಂದ, ಗ್ರಹಗಳು ಕ್ಲಾಕ್ ವೈಸ್ ಚಲಿಸುವುದರಿಂದ ಈ ಪರಿಧಿಯಲ್ಲಿ, ಹೊರಗಿನ ಪರಿಧಿಯಲ್ಲಿ ಬಂದಾಗ ಅದು ಯಾವುದೇ ದೋಷವಿರುವುದಿಲ್ಲ. ಒಳಗಿನ ಪರಿಧಿಯಲ್ಲಿ ಲಾಕ್ ಆಗಿದ್ದಾಗ ಕಾಳಸರ್ಪ ದೋಷವಾಗುತ್ತದೆ. ಹಾಗೆಯೇ ಈ ಲಗ್ನದಲ್ಲಿ ಕೇತುವಿದ್ದಾಗ ಆ ರಾಶ್ಯಾಧಿಪತಿ ಉತ್ತಮವಾಗಿದ್ದಲ್ಲಿ, 5 9ನೇ ಸ್ಥಾನದಲ್ಲಿದ್ದಲ್ಲಿ, ಲಗ್ನಾಧಿಪತಿಗೆ ಗುರುವಿನ ದೃಷ್ಟಿ ಇದ್ದಲ್ಲಿ ketu ಒಳ್ಳೆ ಫಲವನ್ನು ಕೊಡುತ್ತಾನೆ. ಮೇಷಲಗ್ನಕ್ಕೆ ವೃಶ್ಚಿಕ ರಾಶಿಯಲ್ಲಿ ಕೇತುವಿದ್ದು ಗುರುವಿನ ದೃಷ್ಟಿ ಕೇತುವಿಗಿದ್ದಲ್ಲಿ, ಗುರು ತಾನು ಇರುವ ಸ್ಥಳದಿಂದ 5ನೇ ಸ್ಥಾನವನ್ನು ಮತ್ತು 7ನೇ ಸ್ಥಾನವನ್ನು, 9ನೇ ಸ್ಥಾನವನ್ನು, 3 ಸ್ಥಾನಗಳನ್ನು ಗುರುವು ತಾನು ಇರುವ ಸ್ಥಾನದಿಂದ ವೀಕ್ಷಿಸುತ್ತಾನೆ. ಹಾಗೆಯೇ ವೃಷಭ ಲಗ್ನಕ್ಕೆ ಕೇತುವು ವೃಷಭದಲ್ಲಿದ್ದಾಗ ಆ ಲಗ್ನಾಧಿಪತಿ ವೃಶ್ಚಿಕ ತುಲಾದಲ್ಲಿದ್ದು ಅಥವಾ ಎಕ್ಸಾಲ್ಟೇಷನ್ ಆಗಿ ಮೀನ ರಾಶಿಯಲ್ಲಿದ್ದು ಗುರುವಿನ ಆಸ್ಪೆಕ್ಟ್ಸ್ ಇದ್ದಾಗ, ಶುಕ್ರನು ಉತ್ತಮವಾದ ಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿದ್ದಾಗ ವೃಷಭ ಲಗ್ನಕ್ಕೆ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಮಿಥುನ ಲಗ್ನಕ್ಕೆ ಕೇತುವು ಮಿಥುನ ಲಗ್ನದಲ್ಲಿದ್ದಾಗ ಬುಧನು ಎಕ್ಸಾಲ್ಟೇಷನ್ ಆಗಿ ಕನ್ಯಾದಲ್ಲಿದ್ದರೆ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಕಟಕ ಲಗ್ನಕ್ಕೆ ವೃಷಭದಲ್ಲಿ ಚಂದ್ರನಿದ್ದಾಗ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಆದರೆ ವೃದ್ಧಿ ಚಂದ್ರನಾಗಿರಬೇಕಾಗುತ್ತದೆ. ಕೇತುವು ವೃಷಭದಲ್ಲಿ ಎಕ್ಸಾಲ್ಟೇಷನ್ ಆದಾಗ, ಚಂದ್ರನು ಎಕ್ಸಾಲ್ಟೇಷನ್ ಆದಾಗ ವೃಷಭ ರಾಶಿಯಲ್ಲಿ ಕಟಕದಲ್ಲಿರುವ ketu ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಸಿಂಹದಲ್ಲಿ ಕೇತುವಿದ್ದಾಗ ಮೇಷದಲ್ಲಿ ರವಿಯು ಎಕ್ಸಾಲ್ಟೇಷನ್ ಅನ್ನು ಹೊಂದಿದರೆ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಹಾಗೆಯೇ ಕನ್ಯಾ ಲಗ್ನದಲ್ಲಿ ಕೇತುವಿದ್ದಾಗ ಅಲ್ಲೇ ಬುಧನಿದ್ದರೂ ಅಥವಾ ಮಿಥುನದಲ್ಲಿ ಬುಧನಿದ್ದರೂ ಒಳ್ಳೆಯ ಫಲವನ್ನು ಕೊಡುತ್ತಾನೆ ಕೇತುವು. ತುಲಾರಾಶಿಯಲ್ಲಿ ಕೇತುವಿದ್ದಾಗ ಶುಕ್ರನು ಮೀನದಲ್ಲಿ ಅಥವಾ ವೃಷಭದಲ್ಲಿ, ಮೀನದಲ್ಲಿ ಎಕ್ಸಾಲ್ಟೇಷನ್ ಆಗಿದ್ದರೆ ಶುಕ್ರನು ವೃಷಭ ರಾಶಿಯಲ್ಲಿದ್ದರೆ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ವೃಶ್ಚಿಕ ರಾಶಿಯಲ್ಲಿ ಕೇತುವಿದ್ದಾಗ ಕುಜನು ತನ್ನ ಸ್ವಕ್ಷೇತ್ರವಾದ ಮೇಷರಾಶಿಯಲ್ಲಿ ಅಥವಾ ಎಕ್ಸಾಲ್ಟೇಷನ್ ಆಗಿ ಮಕರದಲ್ಲಿದ್ದರೂ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಈ ಎಲ್ಲ ಕಾಂಬಿನೇಷನ್ನಲ್ಲೂ ಕೇತುವಿಗಾಗಲಿ ಕೇತುವಿನ ರಾಶ್ಯಾಧಿಪತಿಗಾಗಲಿ ಗುರುವಿನ ದೃಷ್ಟಿ ಇದ್ದಲ್ಲಿ ಶೇಕಡ ಇನ್ನ 20% ಹೆಚ್ಚಿನ ಫಲವನ್ನು ಕೇತುವು ಕೊಡುತ್ತಾನೆ. ಹಾಗೆಯೇ ಧನಸ್ಸುವಿನಲ್ಲಿ ಗುರುವಿದ್ದಾಗ ಕೇತುವು ಧನಸ್ಸುವಿನಲ್ಲೇ ಇದ್ದು ಧನುಸ್ಸು ಲಗ್ನಕ್ಕೆ ಕಟಕದಲ್ಲಿದ್ದರೂ ಗುರುವು ಮೀನದಲ್ಲಿದ್ದರೂ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಕೇತುವು ಮಕರದಲ್ಲಿದ್ದಾಗ ಶನಿ ತುಲಾದಲ್ಲಿ ಎಕ್ಸಾಲ್ಟೇಷನ್ ಆದಾಗ ಅಥವಾ ಕುಂಭದಲ್ಲಿದ್ದರೂ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಕುಂಭದಲ್ಲಿದ್ದಾಗ ಕೇತುವು ಶನಿಯು ಮಕರದಲ್ಲಿದ್ದು ತುಲಾದಲ್ಲಿ ಎಕ್ಸಾಲ್ಟೇಷನ್ ಆದರೂ ketu ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಗುರುವಿನ ರಾಶಿಗಳಲ್ಲಿ ketu ಲಗ್ನದಲ್ಲೇ ಇದ್ದರೂ ಸಹ ಕೇತುವು ಅಷ್ಟು ಕೆಡುವುದಿಲ್ಲ. ಪಾಪ ಗ್ರಹಗಳ ಜೊತೆ ಕೇತುವಿದ್ದಾಗ ಅಷ್ಟು ಫಲವನ್ನು ಕೊಡುವುದಿಲ್ಲ. ಆದ್ದರಿಂದ ಮಕರದಲ್ಲಿ ಕೇತುವಿದ್ದಾಗ ಕೇತುವೊಂದಿಗೆ ಶನಿ ಯುತಿಯಾದಾಗ ಫಲವು ಅಷ್ಟಿರುವುದಿಲ್ಲ. ಕುಂಭದಲ್ಲಿದ್ದು ಅಥವಾ ತುಲಾದಲ್ಲಿ ಎಕ್ಸಾಲ್ಟೇಷನ್ ಆದಾಗ ಉತ್ತಮ ಫಲಗಳನ್ನು ಕೇತುವು ಕೊಡುತ್ತಾನೆ. ಹಾಗೆಯೇ ಮೀನರಾಶಿಯಲ್ಲಿ ಕೇತುವಿದ್ದಾಗ ಮೀನ ಲಗ್ನಕ್ಕೆ ಅಲ್ಲೇ ಗುರುವಿದ್ದು ಅಥವಾ ಎಕ್ಸಾಲ್ಟೇಷನ್ ಆಗಿ ಪಂಚಮದಲ್ಲಿ ಗುರುವಿದ್ದು ನೇರವಾಗಿ ಒಂಬತ್ತನೇ ದೃಷ್ಟಿಯಿಂದ ಲಗ್ನವನ್ನು ನೋಡುತ್ತಾನೆ. ಹಾಗೆ ನೋಡಿದಾಗ ಕೇತುವು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಅಥವಾ ಧನುಸುವಿನಲ್ಲಿದ್ದರೂ ಒಳ್ಳೆಯ ಫಲವನ್ನು ಕೇತುವು ಕೊಡುತ್ತಾನೆ. ಕೇತುವಿಗೆ ಎರಡು ವಿಧವಾದ ಫಲಗಳನ್ನು ಕೊಡುವ ಅಧಿಕಾರವಿದೆ. ಕೇತುವು ಇರುವ ಸ್ಥಾನ ಲಗ್ನವನ್ನು ಬಿಟ್ಟು ಬೇರೆ ಸ್ಥಾನಗಳಲ್ಲಿದ್ದರೂ ಕೇತುವು ಒಳ್ಳೆಯ ಫಲವನ್ನು ಕೊಡಬೇಕಾದರೆ ರಾಶ್ಯಾಧಿಪತಿ ಚೆನ್ನಾಗಿರಬೇಕು. ಕೇತುವಿನ ರಾಶ್ಯಾಧಿಪತಿ ದಶೆ ಸಹ ನೋವುಗಳು ತೊಂದರೆಗಳನ್ನು ಕೊಡುತ್ತದೆ. ಕೇತುವಿನ ರಾಶ್ಯಾಧಿಪತಿ ಉತ್ತಮವಾಗಿದ್ದು ಗುರುವಿನ ದೃಷ್ಟಿ ಇದ್ದಲ್ಲಿ ketu ನಿಂತಿರುವ ರಾಶ್ಯಾಧಿಪತಿ ದಶೆ ಸಹ ಉತ್ತಮವಾಗಿ ಫಲಗಳನ್ನು ಕೊಡುತ್ತದೆ. ಇದು ಅನುಭವದ ಮೇಲೆ ನೋಡಿ ತಿಳಿದುಕೊಳ್ಳಬೇಕಾಗುತ್ತದೆ. ಕೆಲವರಿಗೆ ketu ಇರುವ ರಾಶ್ಯಾಧಿಪತಿ ದಶೆ ಪ್ರಥಮಾರ್ಧದಲ್ಲಿ ಶುಭ ಫಲಗಳನ್ನು ಕೊಟ್ಟು ಆ ದ್ವಿತೀಯಾರ್ಧದಲ್ಲಿ ನೋವುಗಳನ್ನು ಮತ್ತು ಹಿಂಸೆಯನ್ನು ಕೊಟ್ಟಿದೆ. ಕೆಲವರಿಗೆ ದ್ವಿತೀಯಾರ್ಧದಲ್ಲಿ ಒಳ್ಳೆಯ ಫಲವನ್ನು ಕೊಟ್ಟು ಪ್ರಥಮ ಪ್ರಥಮ ಭಾಗದಲ್ಲಿ ಕೆಟ್ಟಿದೆ. ಹೀಗೆ ಅರ್ಧ ದಶೆಯಲ್ಲಿ ಉತ್ತಮ ಯೋಗಗಳನ್ನು ಕೊಡುತ್ತದೆ. ಇದನ್ನು ನೋಡಿ ಅನುಭವದಿಂದ ಹೇಳಬೇಕಾಗುತ್ತದೆ. ನಿಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovasthu, ಬೆಂಗಳೂರು.